ಜನರ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸುವುದು ಜನಸ್ಪಂದನ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು.
ಅರಕಲಗೂಡು ಪಟ್ಟಣದ ಶಿಕ್ಷಕರ ಭವನದಲ್ಲಿ ಬುಧವಾರ ಏರ್ಪಡಿಸಿದ್ದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸ್ಥಳೀಯವಾಗಿ ಅಧಿಕಾರಿಗಳು ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ನಿರ್ವಹಿಸಿದರೆ ಜನರ ಬಹಳಷ್ಟು ಸಮಸ್ಯೆಗಳು ಬಗೆಹರಿಯುತ್ತವೆ. ಸಮಸ್ಯೆಗಳಿಗೆ ಒಂದು ತಿಂಗಳಲ್ಲಿ ಪರಿಹಾರ ಕಂಡುಕೊಳ್ಳುವ ವಿಶ್ವಾಸವಿದೆ. ಇಲ್ಲಿ ಸಾಧ್ಯವಾಗದ ಪ್ರಕರಣಗಳನ್ನು ಮೇಲಿನ ಹಂತಕ್ಕೆ ಕಳುಹಿಸಲಾಗುವುದು. ಎಲ್ಲ ಇಲಾಖೆಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸಬೇಕು ಎಂದರು.
ನಾನು ನೇರವಾಗಿ ಹೇಳ್ತೀನಿ, ನನಗೆ ಓಪನ್ ಚಾಲೆಂಜ್. ಯಾರು ಏನು ಇದು ಮಾಡಲ್ಲ, ಯಾಕಂದ್ರೆ ನಾವು ಮಾಡಬೇಕು ಕೆಲಸಗಳನ್ನ. ನಾವು ಸಾರ್ವಜನಿಕರಿಗೆ, ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯೀಸ್, ಗೌರ್ಮೆಂಟ್ ಸರ್ವೆಂಟ್ಸ್ ಕೆಲಸಗಳನ್ನ ಈಗ ಅವ್ರು ಹೇಳಿದಂಗೆ ಪೌತಿ ಖಾತೆನ ಅಲ್ಲಿ ಕಲ್ಸೋದು, ಅವ್ರ ಸಂಬಂಧ ಇರೋದು, ಅದನ್ನೆಲ್ಲ ಹೆಚ್ಚಿನ ಎನ್ಕ್ವೈರಿ ಮಾಡಬೇಕು. ಆಮೇಲೆ ನಮ್ಮ ಹಾಸ್ಪಿಟಲ್ ಅಲ್ಲಿ ನೀವು ಹೇಳ್ತಾ ಇರೋದು ಸರಿ, ಪ್ರೈವೇಟ್ ಕ್ಲಿನಿಕ್ ಇಟ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಗಮನ ಇಲ್ಲ ಪ್ರೈವೇಟ್ ಕ್ಲಿನಿಕ್. ಸಿ, ಅದ್ರ ಬಗ್ಗೆ ಸಾರ್ವಜನಿಕರು ಬಂದು ನೋಡ್ರಿ, ನಮ್ಮ ಹತ್ರ ಯಾರು ಬರೋದು? ಪೂರೆಸ್ಟ್ ಪೂರ್ ಬರ್ತಾರಲ್ಲ, ಅತ್ಯಂತ ಬಡವರು ನಮ್ಮ ಹತ್ರ ಬರ್ತಾರೆ. ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳಿ ಫಸ್ಟು. ನಾನು ಹೇಳ್ತಾ ಇದ್ದೀನಿ, ಏನ್ ಹೇಳ್ತಿದ್ದೀನಿ, ಏನ್ ಅಂದಿದ್ದೀನಿ, ಪ್ರತಿಯೊಬ್ಬರು ಆಯಾ ಇಲಾಖೆಯ ಅಧಿಕಾರಿಗಳು ಆಯಾ ಇಲಾಖೆಯ ಕೆಲಸಗಳನ್ನ ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಇಲ್ಲಿ ಡಿಸಿಗೆ ಈ ತರ ಜನಸ್ಪಂದನ ಇವೆಲ್ಲ ಮಾಡೋ ಅಗತ್ಯ ಬರಲ್ಲ. ನೀವು ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿ. ಎಲ್ಲ ಅಧಿಕಾರಿಗಳು ಅಷ್ಟೇ, ಯಾರು ಏನ್ ಮಾಡ್ತಾರೆ ನೋಡಿ, ಅವ್ರಿಂದ ಅವ್ರ ಕಡೆ ಗಮನ ಇರುತ್ತೆ. ಹಾಸ್ಪಿಟಲ್ ಬಂದಂತ ಇವ್ರಿಗೆ ಏನು ರೋಗಿಗಳ ಬಗ್ಗೆ ಗಮನ ಇರಲ್ಲ. ಇದನ್ನ ನಾವು ಇದು ಮಾಡ್ತೀವಪ್ಪ, ಅದು ಯಾರ್ಯಾರು ಪರ್ಟಿಕ್ಯುಲರ್ ನೀವು ಹೇಳಿದ್ರ ಅದನ್ನ ನಾವು ಕ್ರಮ ತಗೊಳ್ತೀವಿ. ಓಕೆ.
ಶಾಸಕ ಎ ಮಂಜು ಮಾತನಾಡಿ, ಕಂದಾಯ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೂ ಕೂಡ ಜನರನ್ನ ಅಲೆದಾಡಿಸೋದ್ರಿಂದ ಪ್ರಕರಣಗಳ ಸಂಖ್ಯೆ ಹೆಚ್ಚಿ ಸಮಸ್ಯೆ ಉಲ್ಬಣಿಸಲು ಕಾರಣವಾಗ್ತಾ ಇದೆ ಅಂತ ಬೇಸರ ವ್ಯಕ್ತಪಡಿಸಿ, ಬೇಜವಾಬ್ದಾರಿತನದಿಂದ ವರ್ತಿಸುವ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಬಳಿಕ ಜನಸಾಮಾನ್ಯರಿಂದ ಬಂದ ಅರ್ಜಿಗಳನ್ನು ಜಿಲ್ಲಾಧಿಕಾರಿಗಳು ಪರಿಶೀಲಿಸಿದರು. ಬಹಳಷ್ಟು ಅರ್ಜಿಗಳು ರಸ್ತೆ ತೆರವು, ಪಹಣಿ ತಿದ್ದುಪಡಿ, ಪೌತಿ ಖಾತೆ, ಪಹಣಿ ತಿದ್ದುಪಡಿ, ಪೋಡ್ ಮಾಡುವುದು ಇಂತಹದೇ ಸಮಸ್ಯೆಗಳು ಪುನರಾವರ್ತನೆಯಾದಾಗ ಸಿಡಿಮಿಡಿಗೊಂಡ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ವಿರುದ್ಧ ಹರಿಹಾಯ್ದರು. ನಿಮ್ಮ ವ್ಯಾಪ್ತಿಯಲ್ಲೇ ಬಗೆಹರಿಸಬಹುದಾದ ಬಹಳಷ್ಟು ಸಮಸ್ಯೆಗಳಿವೆ, ಆದರೂ ಕ್ರಮ ಕೈಗೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ 15 ದಿನದಲ್ಲಿ ಸಮಸ್ಯೆ ಬಗೆಹರಿಸದಿದ್ದರೆ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು.
ನಮ್ಮ ಗ್ರಾಮದ ಪುಣ್ಯ ನಿಲ್ಲಿಸಲ್ಲ, ಬಡವರು ಹೋಗೋದಿಲ್ಲವಲ್ಲ, ಅವ್ರ ಬಗ್ಗೆ ಇದುವರೆಗೆ ಹೇಗೆ ಕ್ರಮ ತಗೊಂಡಿದ್ಯಾ?
ಸುಮಾರು ಜನಕ್ಕೆ ಮೆಮೊ ಕೊಟ್ಟಿದ್ದೇನೆ ಸರ್.
ಏ, ಆಯ್ತು, ಮೆಮೊ ಕೊಡೋದು ಅಡ್ಜಸ್ಟ್ ಮಾಡೋದು ಅಲ್ಲ ಪ್ರಶ್ನೆ. ಅದು ಕೊನೆಯ ಸ್ಟೇಜು ಪಣದೂರು, ಗೊತ್ತಾಯ್ತಾ? ಎಲ್ಲಾ ಬಸ್ಗಳು ಪಣದೂರು ಹೋಗ್ಬಿಟ್ಟೆ ಬರಬೇಕು. ಆಮೇಲೆ ಎಲ್ಲಾ ಬಸ್ಗಳು ಕಾಲೇಜ್ ಹತ್ರ ನಿಲ್ಲಿಸ್ಬೇಕು. ಇಲ್ಲಿ ನಮ್ಮ ಅಕ್ಟೋಬರ್ ಕಾಲೇಜ್ ಹತ್ರ ನಿಲ್ಸೋದೇ ಇಲ್ಲ. ಅವ್ರಿಗೊಂದು ಪಾಯಿಂಟ್ ಹಾಕ್ಬೇಕು, ನಿಮ್ಮ ಯಾವಾಗ ನಿಲ್ಲಿಸಿ ಮಕ್ಕಳಿಗೆ ನಿಲ್ಸಕ್ಕಂಥದ್ದು ಆಗ್ಬೇಕು, ಗೊತ್ತಾಯ್ತಾ?
ಆಯ್ತು. ಆಯ್ತು.
ನಾವು ಸಾರ್ವಜನಿಕರಿಗೆ ಅಷ್ಟು ಸ್ಪಂದನೆ ಮಾಡಿದ್ರೆ ಇನ್ನೇನಪ್ಪ?
ಇಲ್ಲ, ಮಾಡ್ತೀವಿ ಸರ್.
ಎಷ್ಟು ದಿವಸದೊಳಗೆ?
ಈಗ ನಾಳೆಯಿಂದಲೇ ಶುರು ಮಾಡ್ತೀವಿ.
Okay, thank you.
ಕೊಡೋದಕ್ಕೆ ಹೋಗ್ಬೇಕು, ಇದಾಗ್ಬೇಕು, ಇದು ಅಡ್ರೆಸ್ ಆಗ್ಬೇಕು.
ಆಯ್ತು. ಸರಿ ಮೇಡಮ್.
ಈ ಸಂದರ್ಭದಲ್ಲಿ ADC KT Shantala, SP Mohammed Sujitha, AC Shruti ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು.